ಫೈನಲಿ ಹೊಳೆ ಕೆರೆ ಎಲ್ಲ ದಾಟ್ಕೊಂಡು ರೈತರು ಮನೆ ಹತ್ರ ಬಂದಿದ್ದೀವಿ. ಯಾಕಪ್ಪ ಅಂದರೆ ಎಕ್ಸ್ಟ್ರಾ ಉಳ್ದಿರೋ ಈರುಳ್ಳಿನ ಅವರು ಮನೆಗೆ ಯೂಸ್ ಮಾಡ್ಕೊಳ್ಳೋಕ್ಕೆ ಅಂತ ಇಳಿಸ್ಕೊತಾ ಇದ್ದಾರೆ. ಸೊ ಹೊಲ್ದ ಹತ್ರದಿಂದ ನಾವೇ ಹಾಕೊ ಬಂದ್ವು, ಇಲ್ಲಿಂದ ಅವರು ಮನೆಗೆ ಇಳಿಸ್ಕೊತಾ ಇದ್ದಾರೆ. ಇಲ್ಲಿಂದ ಇಳಿಸಿ ಮುಂದೆ ಹೋಗ್ಬೇಕು. ಆ್ಯಕ್ಚುಲಿ ಇಲ್ಲಿ ಬಲ್ಭಾಗದಲ್ಲಿ ಏನು ಚಿಕ್ಕ ಚಿಕ್ಕದಾಗಿ ಮನೆ ಥರ ಗುಡಿಸ್ಲು ಥರ ನೋಡ್ತಾ ಇದ್ದೀರಾ, ಅದು ಈರುಳ್ಳಿನ ಸ್ಟಾಕ್ ಮಾಡುವಂಥ ಏರಿಯಾ ಇಲ್ಲಿ. ಸೊ ನಾವು ಗುಲ್ಬರ್ಗ ಕಡೆ ಎಲ್ಲ ನೋಡಿರ್ತೀವಿ, ಮರದಲ್ಲಿ ಕಟ್ಟಿರ್ತಾರೆ ಈ ಥರ ಒಂದು ಹಟ್ಗಳನ್ನ. ಬಟ್ ಇಲ್ಲಿ ಐರನ್ನಲ್ಲಿ ಕಟ್ಟಿದ್ದಾರೆ. ಸೊ ಯಾವುದೇ ಥರ ಡ್ಯಾಮೇಜ್ ಆಗಬಾರ್ದು ಮತ್ತು ತುಂಬ ಟೈಮ್ ಬರಲಿ, ಲೈಫ್ ಬರಲಿ ಅಂತ ಹೇಳ್ಬಿಟ್ಟು ಇಲ್ಲಿ ಐರನ್ನು ಯೂಸ್ ಮಾಡಿಕೊಂಡು ಕಟ್ಟಿದ್ದಾರೆ.
ಇದು ಒಳ್ಳೆ ಐಡಿಯಾ ಇಲ್ಲಿ ಎಲ್ಲ. ಮಹಾರಾಷ್ಟ್ರದಲ್ಲಿ ತುಂಬಾ ತುಂಬಾ ಅಂದ್ರೆ ತುಂಬಾ ಈರುಳ್ಳಿ ಬೆಳೀತಾರೆ ಅಂತ ನಾನು ಇಲ್ಲಿಗೆ ಬಂದ್ಮೇಲೆ ಗೊತ್ತಾಗಿದ್ದು. ಬಲ್ಭಾಗದಲ್ಲಿ ಏನು ಗ್ರೀನ್ ಗ್ರೀನ್ ಕಾಣಿಸ್ತಾ ಇದೆ, ಅದೆಲ್ಲ ಫುಲ್ಲು ಈರುಳ್ಳಿ ಬೆಳೆನೇ. ಸೊ ತುಂಬಾ ಅಂದ್ರೆ ತುಂಬಾ ಬೆಳೀತಾರೆ ಅಂತ ನನಗೆ ಆ್ಯಕ್ಚುಲಿ ಇಲ್ಲಿಗೆ ಬಂದ್ಮೇಲೆ ಗೊತ್ತಾಗಿದ್ದು. ನಾವು ಅಂದ್ಕೊಂಡಿದ್ವಿ ನಮ್ಮ ಉತ್ತರ ಕರ್ನಾಟಕ ಕಡೆ ಜಾಸ್ತಿ ಬೆಳೀತಾರೆ ಅಂತ. ಸೊ ಅದೇ ಥರನೇ ಇಲ್ಲೂ ಕೂಡ ಜಾಸ್ತಿ ತುಂಬ ಈರುಳ್ಳಿ ಬೆಳೀತಾರೆ ಇಲ್ಲಿ. ಮತ್ತು ಬಲಭಾಗ ಆಲ್ಮೋಸ್ಟ್ ಗಡಿ ಭಾಗದಲ್ಲೆಲ್ಲ ಈರುಳ್ಳಿನೇ ಜಾಸ್ತಿ ಇರೋದು. ಯಾಕಪ್ಪ ಅಂದರೆ ಇಲ್ಲಿನ ಮಣ್ಣಿನ ಫಲವತ್ತತೆ ಅದೇ ಆ ಥರ ಇದೆ. ಸೊ ಹಾಗಾಗಿ ಅದಕ್ಕೆ ಅನುಗುಣವಾಗಿ ಬೆಳೆನ ಬೆಳೀತಾ ಇದ್ದಾರೆ ಈ ಕಡೆಗೆಲ್ಲ. ಇನ್ನು ಇದೆಲ್ಲ ಸ್ಟಾರ್ಟಿಂಗ್ ಸ್ಟೇಜು, ಇನ್ನೂ ಸುಮಾರು ಬೆಳೆಗಳ ಹಂಗೆ ಇದಾವೆ. ನಾವು ಬಂದಿರೋದೇ ಇದು ಎರಡನೇ trip. So back to back ಇವಾಗ ಫೋನ್ ಕಾಲ್ಗಳು ಕೂಡ ಬರ್ತಾ ಇದಾವೆ, ಮಾಲ್ ಇದೆ ಮಾಲ್ ಇದೆ ಅಂತ ಹೇಳ್ಬಿಟ್ಟು. ಆದ್ರೂ ಕೂಡ ನಾವ್ ಎತ್ತಕ್ ಆಗ್ತಾ ಇಲ್ಲ. ಯಾಕಪ್ಪ ಅಂದ್ರೆ ನಮ್ಗೆ ಈ ಸೈಡು ಜಾಸ್ತಿ ಲೋಡ್ಗಳು ಸಿಗ್ತಾ ಇಲ್ಲ. ಸೊ ಹಾಗಾಗಿ ನಾವು ಎಷ್ಟು ಆಗುತ್ತೋ ಅಷ್ಟು ಮಾತ್ರ ಟ್ರೈ ಮಾಡ್ತಾ ಇದೀವಿ ಅಷ್ಟೇನೆ. ಸೊ ಬನ್ನಿ, ನಮ್ಗೆ ಇನ್ನೂ ಸುಮಾರು ಇದೆ ಲೋಡ್ ಎಲ್ಲ ಮಾಡೋದು. ಸೊ ಇನ್ನೊಂದು ಪಾಯಿಂಟ್ಗೆ ಹೋಗ್ಬಿಟ್ಟು ಮಾತಾಡುವ. ಈ ಲೊಕೇಶನ್ ಇಂದ ಆಲ್ಮೋಸ್ಟ್ ಇನ್ನೊಂದು ಪಾಯಿಂಟ್ಗೆ ಹೋಗೋ ಒಳಗಡೆ ತುಂಬಾ ಅಂದ್ರೆ ತುಂಬಾ ತಿಳ್ಕೊಳ್ಳೋದಿದೆ. ಏನಪ್ಪಾ ಅಂದ್ರೆ ಅಲ್ಲಿನ ಹಳ್ಳಿ ಸೊಬಗು, ಮತ್ತೆ ಅಕ್ಕಪಕ್ಕ ಹೊಳೆಗಳು, ಮತ್ತೆ ಸ್ವಲ್ಪ ಸ್ವಲ್ಪ ಎಲ್ಲ ಉಳ್ಸಿದ್ದಾರೆ. ಸೊ ಅದು ಕೂಡ ಚೆನ್ನಾಗಿದೆ. ಮತ್ತೆ ನಾವು ಹೋಗೋ ರೋಡ್ ಕೂಡ ನೋಡ್ಬೋದು, ತುಂಬಾ ಚೆನ್ನಾಗಿತ್ತು. ಸಿಂಗಲ್ ರೋಡ್ ಆದ್ರೂ ಏನೋ ಒಂಥರ ನಾವು ಹಳ್ಳಿ ಫೀಲೇ, ಹಳ್ಳಿ ವೈಬೇ ಬಂತು. ಸೊ ಹಾಗಾಗಿ ಇಲ್ಲಿಂದ ಅಲ್ಲಿವರೆಗೂ ಸ್ವಲ್ಪ ಸ್ಪೀಡಾಗಿ ತೋರಿಸಿರ್ತೀನಿ. ಸೊ ಆದಷ್ಟು ನೋಡಿ ನೋಡಿ ಖುಷಿ ಪಡಿ. ದಾಳಿಂಬೆ ಗಿಡ, ಕಲ್ಲಂಗಡಿ ಹಣ್ಣು ಗಿಡ, ಮತ್ತೆ ಎಲ್ಲ ಈರುಳ್ಳಿ ಗಿಡ, ಎಲ್ಲ ಥರ ಬೆಳೆ ಬೆಳೀತಾ ಇದ್ದಾರೆ. ಮತ್ತೆ ಅಲ್ಲಿ ಒಂಥರ ವೈಬ್ ಒಳ್ಳೆ ಚೆನ್ನಾಗಿತ್ತು, ಹಳ್ಳಿ ವೈಬು. ಸೊ ಹಾಗಾಗಿ ತೋರಿಸ್ತಾ ಇದ್ದೀನಿ ನೋಡಿ.
ಅಣ್ಣ ಆಗತ್ತಾರೆ ಓಕೆ ಪುಣ್ಯಗ हिलेगा वो सब पोरा।
ಫೈನಲ್ ಆಗಿ ಎರಡನೇ ಪಾರ್ಟಿ ಮನೆ ಹತ್ರ ಕೂಡ ಬಂದಾಯ್ತು. ಬಟ್ ಎಂಟ್ರೆನ್ಸಲ್ಲೇ ಯಾರೋ ಸಖತ್ತಾಗಿ ಬೊಂಬಾಟಾಗಿ ಒಂದು ಮನೆ ಕಟ್ಟಿದ್ರು. ನೋಡಿ ತುಂಬ ಖುಷಿ ಆಯಿತು ಗುರು. ಮಹಾರಾಷ್ಟ್ರದಲ್ಲಿ ಅದು ಇಲ್ಲಿ ಹಳ್ಳಿ ಕಡೆ ಕೂಡ ಸೊ ರೈತರ ಗತ್ತು ಏನು ಅಂತ ತೋರಿಸ್ತಾ ಇದ್ದಾರೆ ಅವ್ರು ಯಾರೋ. ಸೊ ಸಖತ್ತಾಗಿತ್ತು. ಬಂದಿದ್ದೀವಿ ಇವಾಗ ಸೆಕೆಂಡ್ ಪಾಯಿಂಟ್ ಲೋಡಿಂಗ್ ಪಾಯಿಂಟ್ಗೆ. ನೋಡೋಣ ಯಾವ ಥರ ಮಾಡ್ತಾರೆ ಇಲ್ಲಿ ಅಂತ. ಆ್ಯಕ್ಚುಲಿ ಇಲ್ಲಿಂದ ನಾವು ಏನು ಹೋಗೋ ಅವಶ್ಯಕತೆ ಇಲ್ಲ ಅನಿಸುತ್ತೆ. ಸೊ ಯೂ ಟರ್ನ್ ಮಾಡಿ ಗಾಡಿ ನಿಲ್ಲಿಸಿ ಅಂತ ಹೇಳಿದರು. ಬನ್ನಿ ನಿಲ್ಸೋಣ, ಅವ್ರು ಹೇಳ್ದಂಗೆ ಕೇಳೋಣ. ಇಲ್ಲಿ ಗಾಡಿ ಹೋಗಲ್ಲ, ಈರುಳ್ಳಿ ಇರೋ ಜಾಗಕ್ಕೆ, ಹಾಗಾಗಿ ಟ್ರ್ಯಾಕ್ಟ್ರಲ್ಲಿ ತುಂಬ್ಕೊ ಬರ್ತೀವಿ ಅಂತೇಳಿ ಹೋಗಿದ್ದಾರೆ. ಸೊ ಬಂದರು ನೋಡಿ. ಸೊ ಟ್ರ್ಯಾಕ್ಟರ್ ತಂದಿದ್ದಾರೆ. ಅರ್ಧ ಗಂಟೆ ಆಗಿತ್ತು ಆಲ್ರೆಡಿ ಅವರು. ಸೊ ಇವಾಗ ಆಲ್ರೆಡಿ ಹಾಕೋ ಬಂದಿದ್ದಾರೆ. ಸೀದಾ ಇವಾಗ ಡೈರೆಕ್ಟ್ ಒಳಗಡೆ ಹಾಕೋದಷ್ಟೇನೆ. ಈ ಟೈರ್ ನೋಡಿ, ಏನು ಇಲ್ಲ ಈ ಟೈರಲ್ಲಿ, ಜೀವನೇ ಇಲ್ಲ. ಆದ್ರೂ ಇದ್ರಲ್ಲೇ ಹೊಡಿತವ್ರೆ ನೋಡಿ. ಏರ್ ಕಮ್ಮಿ ಇರ್ಬೇಕಷ್ಟೇ ಇದರಲ್ಲಿ.
ಸರ್.
ಹೊಡೀರಿ. ಆರಾಮ್ಸೆ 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 ಆವು. Bus bus. Tyre ನೋಡು ಗುರು ಹೆಂಗ ಅದೇ ಅಪ್ಪ. ಈ ಟೈರಲ್ಲಿ ಹೊಡಿತಾವ್ರಲ್ಲ. कितना कितना ಬ್ಯಾಗ್? 50 ಬ್ಯಾಗು. ಇಲ್ಲಿಂದ ಲೋಡಿಂಗ್ ಎಲ್ಲ ಮುಗೀತು. ಇವಾಗ ಬೆಳಿಗ್ಗೆ ಏನ್ ನಿಲ್ಸಿದ್ವಿ ಅಲ್ಲಿಗೆ ಹೋಗ್ಬೇಕು. ಇನ್ ಮಿಕ್ಕಿದ್ದೆಲ್ಲ ಅಲ್ಲೇ ಲೋಡ್ ಆಗುತ್ತಂತೆ. ಟ್ರ್ಯಾಕ್ಟ್ರಲ್ಲಿ, ಬುಲೋರೋ ಪಿಕಪ್ ಅಲ್ಲೆಲ್ಲ ತಗೊಂಬಂದ್ ತಗೊಂಬಂದ್ ಲೋಡ್ ಮಾಡ್ತಾರ ಅಂತ ಅಲ್ಲೇನೆ. ಸೊ ಹೊಲದ ಹತ್ರ ಮನೆ ಹತ್ರ ತಿರ್ಗಿದ್ದಾಯ್ತು. ಇನ್ನೇನಿದ್ರು ಸೀದಾ ಆಫೀಸ್ ಹತ್ರ ಹೋಗ್ಬೇಕು. ಆಫೀಸ್ ಹತ್ರ ಹೋಗಿ ಫುಲ್ಲು ಅಲ್ಲೇ ಲೋಡ್ ಆಗುತ್ತೆ, ಅಲ್ಲಿಂದ ಹೊರಡೋದು. ಬನ್ನಿ ಹೋಗೋಣ. ಈಗ ಬಂದ್ಬಿಟ್ಟು ಅಲ್ಲಿಂದ ಲೋಡಿಂಗ್ ಪಾಯಿಂಟಿಂದ ಒಂದು 10 ನಿಮಿಷ ಅಷ್ಟೇ ಇಲ್ಲಿಗೆ. ಸೊ ಬಂದಿದ್ದಾಯ್ತು. ಇವಾಗ ಇಲ್ಲಿ ಬೊಲೆರೋ ಪಿಕಪ್ಪು ಅಲ್ಲಿ ತಗೊಬಂದು ಲೋಡ್ ಮಾಡ್ತಾರಂತೆ. ಇನ್ನೂ 100 ಬ್ಯಾಗ್ ಹಾಕಬೇಕು, ನೋಡೋಣ ಎಷ್ಟು ಹಾಕ್ತಾರೆ ಅಂತ. ಬೊಲೆರೋ ಗಾಡಿ ಬಂದಿದೆ ನಮ್ಮ ಗಾಡಿ ಶಿಫ್ಟ್ ಮಾಡೋಕ್ಕೆ.
येऊ द्या, उद्या सरळ करा.
ಬಸ್.
बस.
ಬಸ್.
ಎಷ್ಟು ಹಾಕೋ ಬಂದವ್ರೆ ಅಂತ ಗೊತ್ತಿಲ್ಲ, ನೋಡೋಣ. ಅವರೇ ಎಲ್ಲ ಕೌಂಟ್ ಮಾಡ್ಕೊಂಡಿರ್ತಾರೆ. ಆಯಿತು, ಲೋಡೆಲ್ಲ ಮುಗಿಸ್ಕೊಂಡು ಹಗ್ಗ ಟಾರ್ಪಲೆಲ್ಲ ಹಾಕ್ಕೊಂಡು. ಸೊ ಸಮಯ 6 ಗಂಟೆ 54 ನಿಮಿಷ. ಇವಾಗ ಹೊರಡೋಣ ಅಂತೇಳಿ ಪ್ಲಾನ್ ಮಾಡಿದ್ದೀವಿ. ಅಂದರೆ ಇವಾಗ ಹೊರಟಿದ್ದೀವಿ. ಸೊ 7 ಗಂಟೆಗೆ ಸ್ಟಾರ್ಟ್ ಮಾಡೋಣ ಅಂತೇಳಿ ವಾಸ್ತು ಪ್ರಕಾರ ಟೈಮಿಂಗ್ ಗಿಮಿಂಗ್ ಎಲ್ಲ ನೋಡ್ಬಿಟ್ಟು ಹೊರಡ್ತಾ ಇದ್ದೀವಿ. ಯಾಕಪ್ಪ ಅಂದರೆ ಇಲ್ಲಿ ಹೆವಿ RTOದವ್ರ ಟಾರ್ಚರು. ಸೊ ಹಾಗಾಗಿ ಸ್ವಲ್ಪ ಲೇಟಾಗಿ ಹೊರಡೋಣ ಅಂತ ಹೇಳ್ಬಿಟ್ಟು ಮಧ್ಯಾಹ್ನ ಲೋಡ್ ಆಗಿದ್ದ ಗಾಡಿ ಇಲ್ಲಿವರೆಗೂ ಇಲ್ಲೇ ನಿಲ್ಸ್ಕೊಂಡಿದ್ವು. ಸೊ ಇವಾಗ ಹೊರಡೋಣ ಅಂತ ಅಂದರೆ ಇವರು ಮಲ್ಕೊಂಡಿದ್ರು, ನಾನು ಸ್ವಲ್ಪ ಮಲ್ಕೊಂಡಿದ್ದೆ. ಅಂದರೆ ಉಳ್ಳಾಡ್ತಿದ್ದೆ, ಏನು ನಿದ್ದೆ ಏನು ಬರಲಿಲ್ಲ. ನೋಡೋಣ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ದು ಇಷ್ಟೊತ್ತವರೆಗೂ. ಸೊ ಇವಾಗ ಹೊರಡೋಣ ಅಂತೇಳಿ ಹೊರಟಿದ್ದೀವಿ. ಹಗ್ಗ ಟಾರ್ಪಲೆಲ್ಲ ಹಾಕೊಂಡಿದ್ದಾಯ್ತು. ಸೊ ಪಾರ್ಟಿಗಳಂತೂ ಮಧ್ಯಾಹ್ನ ಕಾಣೆ ಆಗದವ್ರು ಯಾರು ಕಾಣಿಸ್ತಾನೆ ಇಲ್ಲ. ಇಲ್ಲಿ ಪಾರ್ಟಿಗಳು ಇಲ್ವೇ ಇಲ್ಲ. ನಮಗೆ ಫೋನ್ ಮಾಡಿದ್ರು ಬೇಗ ರೀಚ್ ಮಾಡಿ ಅಂತ ಹೇಳ್ಬಿಟ್ಟು. ಅಂದರೆ ಇಲ್ಲಿ ಲೇಟ್ ಮಾಡ್ತಾ ಇದೀವಲ್ಲ, ಅದಕ್ಕೆ ರೀಚ್ ಮಾಡ್ತಿರತ್ತಾನೆ ಮಾಡ್ತಿರತ್ತಾನೆ ಅಂತಿದ್ರು. ಇಲ್ಲ, ತಲೆ ಕೆಡ್ಸ್ಕೊಬಿಡಿ, ರೀಚ್ ಆಗುತ್ತೆ ಅಂತೇಳಿ ಸಮಾಧಾನ ಮಾಡಿ ಇಲ್ಲೇ ಮಲ್ಕೊಂಡಿದ್ದು. ಸೊ ಇವಾಗ 7 ಗಂಟೆ ಆಗಿದೆ ಟೈಮು ಹತ್ತತ್ರ. ಸೊ ಇವಾಗ ಹೊರಡೋಣ ಅಂತೇಳಿ ಹೊರಟಿದ್ವಿ. ಸೊ ಬನ್ನಿ ಹೋಗೋಣ.
ಆಯಿತು, ಆಗಲೇ ಆಯಿತು. ನಿಂದು? ಇಲ್ಲೇ ಅವನಿ ಮಹಾರಾಷ್ಟ್ರದಲ್ಲಿ. ಇಲ್ಲೇ ಅವನಿಕೆಲ್ಲ ರಾತ್ರಿ ಬಂದು, ರಾತ್ರಿ ಒಂದು ಲೋಡ್, ಬೆಳಗಿನ ಲೋಡ್ ಆಗಿ ಇಲ್ಲೇ ಮಣಗಿದ. ಈಗ ಹೊರಡ್ಬೇಕು. ಗಾಡಿ ಸ್ಟಾರ್ಟ್ ಆಯ್ತು. ಯಾವ ಮಾಡು.
ಮಹಾರಾಷ್ಟ್ರ ಬಾರ್ಡರ್ ಎಲ್ಲ ಪಾಸ್ ಮಾಡ್ಕೊಂಡು ಆಲ್ಮೋಸ್ಟ್ ಇವಾಗ ಕರ್ನಾಟಕ ಎಂಟ್ರ್ ಆಗಿ ಒಂದು 4-5 ಕಿಲೋಮೀಟರ್ ಮುಂದೆ ಬಂದ್ಬಿಟ್ಟಿದೀವಿ. ಸೊ ಮೇನ್ ಇವಾಗ ನಮ್ಗೆ ಗಾಡಿಗೆ ಹೋಗ್ಬೇಕಾದ್ರೆ 5,000 ಡೀಸೆಲ್ ಹಾಕ್ಸ್ಕೊಂಡು ಹೋಗಿದ್ದು. ಹೋಗ್ತಾ ಬರ್ತಾ ಆಲ್ಮೋಸ್ಟ್ 200, 200, 400 ಕಿಲೋಮೀಟರ್ ಗಾಡಿ ಹೋಗಿದೆ. ಹೋಗ್ಬೇಕಾದ್ರೆ ಎಂಪ್ಟಿ ಗಾಡಿ ಇತ್ತು, ಹೋಗ್ಬಿಟ್ಟು ಬರ್ಬೇಕಾದ್ರೆ ಲೋಡ್ ಗಾಡಿ. ಸೊ ಅದೇ 5,000 ಡೀಸೆಲ್ ಎಲ್ಲ ಮೇಂಟೈನ್ ಮಾಡ್ಕೊಂಡು ಇಲ್ಲಿವರೆಗೂ ಬಂದ್ಬಿಟ್ಟಿದೀವಿ. ಇವಾಗ ಇಲ್ಲಿ ಮುಂದೆ ಜಿಯೋ ಬಂಕ್ ಇದೆ. ಸೊ ಅದೇ ಬಂಕಲ್ಲಿ ಡೀಸೆಲ್ ಹಾಕ್ಸೋಣ ಅಂತೇಳಿ ಹೋಗ್ತಾ ಇದೀವಿ. ಆ ಬಂಕಲ್ಲಿ ಡೀಸೆಲ್ ಹಾಕ್ಸ್ಕೊಂಡು ಹೋಗ್ಬೇಕು. ಹಲೋ.
ಜರ್ಕ ಕೊಡ ನಾವು ತಿನ್ನೋರು ನಾವು ಜರ್ಕ ಬಾಯಕ್ ಬರಲ್ಲ ನಾವು. ಅದೇ ಚೇಂಜ್ ಮಾಡಿದ ಅಮ್ಮ ಅಷ್ಟೇ ಹಂಗೆ ಮಾಡಿದ.
ಡೀಸೆಲ್ ಎಲ್ಲ ಇದ್ರಲ್ಲಿ ಫುಲ್ ಟ್ಯಾಂಕ್ ಹಾಕೋಣ.
ಫುಲ್ ಕಡಂಕೆ.
ಹಾಂ.
ಮುಚ್ಚು ಕಟ್ಕೋತಾನೆ ಇದನ್ನ ಲಾಸ್ಟ್ ಕ್ಯಾಶ್ ಹಾಕಿ ಆನ್ಲೈನ್.
ಕ್ಯಾಶ್ ಹಾಕಿ ಹಾಕಿ.
ಮೊದ್ಲ ಗಂಟ್ಲೆಲ್ಲ ಕರ್ಸಿದ ನಾನು ಮತ್ತೆಲ್ಲ ಕೊಟ್ಟು.
ಸೊ ಫುಲ್ಲು ಟ್ಯಾಪ್ ಅಪ್ ಆಗ್ಬಿಟ್ಟಿದೆ ನೋಡಿ. ಎಷ್ಟಾಗಿದೆ ಅಂದರೆ 14,279 ರೂಪಾಯಿಗೆ. ಮಗ್ಗಾಕಿ ಕ್ಯಾಶ್ ಕೊಟ್ರಾ? ಕ್ಯಾಶ್ ಕೊಡ್ರಿ.
ಕೊಟ್ಟಿಲ್ಲ, ನಾನು ನೀನು ಬರಲಿ ಅಂತ ವೇಟ್ ಮಾಡ್ತಾ ಇದ್ದೆ.
ಕ್ಯಾಶ್ ಕೊಡ್ಬೇಕಾಯ್ತು. ಲಾಕ್ ಲಾಕ್ ಮಾಡಿ ಕರೆಕ್ಟಾಗಿ ಕುತ್ಕೊತ. ಯಾರು ಹಿಂಗೆ ಜಗ್ಗಾಕಿ ಎತ್ಕೊಂಬಿಟ್ಟವ್ರ. ಆಮೇಲೆ ಫಿಲ್ಟ್ರ್ ಇಲ್ಲ ಏನಿಲ್ಲ. ಹಾಕ್ಸಿರೋದ್ರಿಂದ ಫುಲ್ ಟ್ಯಾಂಕು, ಟೀ ಶರ್ಟು ಫ್ರೀಯಾಗಿ ಕೊಡ್ತಾವ್ರೆ. ಬನ್ನಿ ಈಸ್ಕೊಳ್ಳೋಣ, ಯಾವ ಥರ ಇರುತ್ತೆ ನೋಡೋಣ. ನಂದು ಸೈಜ್ ಬಂದು XXL. ಗಾಡಿ ಒಂಚೂರು ಮುಂದಕ್ಕೆ ಬಿಡುಗರು. ಸೊ ನನ್ನ ಟೀ ಶರ್ಟು ಬಂದು XL ನನ್ನ ಸೈಜು. ನೋಡೋಣ ಆಗುತ್ತಾ ಇಲ್ವಾ ಅಂತ. ಅಣ್ಣ ಬಿಡ್ತಾವನ್ ಹಿಂದೆ ಮುಂದೆ ಗಾಡಿನ. ಇನ್ನೊಂದು ಗಾಡಿ ಬಂತು ಡೀಸೆಲ್ ಹಾಕ್ಸಕ್ಕೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಇಲ್ಲೇ ಹಾಕ್ತಾ ಇದೀವಿ. ಸ್ವಲ್ಪ ಟೈರು ನೋಡ್ಬೇಕಾಯ್ತು, ನಾನು ಟೈರ್ ನೋಡಲಿಲ್ಲ. ಟೈರು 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 ಟೈರೇ ನೀಟಾಗಿಲ್ಲ ಗುರು, ಆರಾಮಾಗೈತೆ, ಕೂಲ್ ಆಗೈತೆ, ಹೀಟೇ ಆಗಿಲ್ಲ. ಪಾರ್ಟಿ ನಮಗೆ ಲೋಡಿಂಗ್ ಪಾಯಿಂಟಲ್ಲಿ ಟೋಟಲ್ 21,500 ಅಡ್ವಾನ್ಸ್ ಕೊಟ್ಟಿದ್ರು. ಅದರಲ್ಲಿ 1,500 ಕಮಿಷನು, 2,200 ರೂಪಾಯಿ ಲೋಡಿಂಗ್ ಚಾರ್ಜ್ ತೊಗೊಂಡಿದ್ರು.
ಅಣ್ಣ, ಕಲರ್ ಯಾವ್ದು?
ಕಲ್ಲರ ಎರಡು ಕೊಟ್ಬಿಡ್ರಿ.
ಡಬಲ್ XL, double XL ಇಲ್ಲ, XL ಇದೆ.
ಎರಡು ಕೊಡಲ್ವಾ?
ಎರಡಿಲ್ಲ, ಒಂದು ಬೇಡ. ಮತ್ತೊಂದು ಬಂದಿದೆ ಆಮೇಲೆ.
ಮತ್ತೊಮ್ಮೆ 200 ರೂಪಾಯಿ ಕೊಟ್ಬಿಡ್ತೀನಿ, ಕೊಟ್ಬಿಡತ್ತಾಗೆ.
ಇಲ್ಲ, ಮಾಲಕರೇ ನಾವು ಎಲ್ಲಿ.
ಹಾಂ, ಅಯ್ಯ ನೀನು ಬೇರೆ ಫುಲ್ ಟ್ಯಾಂಕ್ ಮಾಡ್ಬಿಟ್ಟು ತೋರ್ಸ್ಕೊಂಬೋದು ಬಾಗುರು. ಹಾಂ, ಈಗ ಹೋಗಿ ಆಯ್ತದ ನೋಡೋಣ, ಹಾಕೊಂಡ ಬೋನಿಂಗ್ ಮಾಡ್ಲ ಇಲ್ಲನೇ.
ಹಾಕು.
ನೀನು ಹೆಸರು ಅಣ್ಣ?
ಪವನ್.
ಪವನ್ ಅಂತ ಕೊಟ್ಟಿರೋದು ಹಿಡ್ಕೊಳ್ರಿ, ನೆಕ್ಸ್ಟ್ ಟೈಮ್ ಬಂದ್ರೆ ಎಲ್ಲರೂ.
T shirt.
ಹೆಸರ ಮತ್ತು ಮೊಬೈಲ್ ನಂಬರ್ ಬರೆಯಲ್ಲ ಸಾಬ್ರೆ.
ಹಾಂ, ಬರೀತೀನಿ ಬರ್ರಿ, ಎಲ್ಲಿ ಬರಬೇಕು?
ಗಿಫ್ಟ್ ತಗೊಂಡ್ರೆ ಹೆಸರು, ನಮ್ಮ ಮೊಬೈಲ್ ನಂಬರ್ ಎಲ್ಲ ಹಾಕ್ಬೇಕಂತ.
ಯಾರು ತಗೊಂಡವ್ರೆ, ಯಾರಿಗೆ ಹಾಕಿದ್ದೀರ ಅಂತ ಅವ್ರಿಗೂ ಕೇಳ್ತಾರಲ್ವಾ.
ಹಂಗೆ.
ಟೀ ಶರ್ಟ್ ಏನೋ ಚೆನ್ನಾಗಿರಂಗೆ ಐತೆ, ನೋಡೋಣ. ಇನ್ನು ಗುಂಪಿನ
ಮೇಲ್ ಮೇಲೆ ಇಡಿ.
ಹೆಂಗಿದೆ ಗುರು?
ಚೆನ್ನಾಗೈತೆ.
ಚೆನ್ನಾಗೈತಾ?
ಹಾ.
ಡ್ಯಾಮೇಜ್ ಆಗ್ಬಿಟ್ಟೈತೆ, ಇಮೋಷನಲ್ ಡ್ಯಾಮೇಜ್ ನೋಡಿ, ಡ್ಯಾಮೇಜ್ ಕೊಟ್ಬಿಟ್ಟವ್ರೆ.
ಹೋಗಿ.
ಸ್ಟಿಚ್ಚು ಕರೆಕ್ಟಾಗಿ ಬಿದ್ದಿಲ್ಲ ಅಷ್ಟೇ.
ಏನ್ ಮಾಡ್ತೀರಾ? ಎಕ್ಸ್ಚೇಂಜ್ ಮಾಡ್ತೀರಾ, ಏನ್ ಹಾಕಿದ್ರ?
ಎಷ್ಟೇ ಮಾಡೋದು ಅಣ್ಣ, ಇದೇ ಅರ್ಧ ಹೋಗ್ಬಿಟ್ಟೈತೆ, ಅರ್ಧ ಇರೋಕ್ ಬಿಟ್ಟಿದ್ಯಾ?
ಹಂಗೆ. ಹ್ಞೂ, ಹೊಲ್ಗೆ ಬಿಟ್ಟಾಗೈತೆ.
ಅದೇ ಕೊಟ್ಬಿಡು ಎಲ್ಲ ಕಲರ್ದು. ಏ ತೆಗಿ. ಹಾ.
ಹಾ, ಆಯ್ತಲ್ಲ ಕರೆಕ್ಟಾಗಿ. ಡಬಲ್ ಎಕ್ಸ್ ಎಲ್ಗಿಂತ ಎಕ್ಸ್ ಎಲ್ ಚೆನ್ನಾಗಿ ಕೂತ್ಕೊತಾರಣ.
ಕರೆಕ್ಟಾಗಿ. ಹಾ?
ಎಕ್ಸ್ ಎಲ್ ಚೆನ್ನಾಗಿ ಕೂತೈತಲ್ಲ.
ಈ XL, ಅದು XL ಏನೆ.
ನೀವು ಕೇಳಿ ಡಬಲ್ XL ಅಲ್ವಾ?
ಡಬಲ್ XL ಕೇಳಿದೆ, XL ಕರೆಕ್ಟಾಗಿ ಕೂತು.
ಹ್ಮ್.
ಇನ್ನು ಸಣ್ಣ ಐತೆ ನಿಮ್ಗೆ ಬರ್ತಾ ಬರ್ತಾ. ಅದಕ್ಕೆ ನೋಡಿ ಡಬಲ್ XL ಇದ್ದನು XL ಬಂದಿದ್ದೀನಿ. ನೆಕ್ಸ್ಟ್ ಎಕ್ಸು, ಆಮೇಲೆ ಎಲ್ಲು ಎಮ್ಮು. ಸಣ್ಣ ಐತೆ, ಪರವಾಗಿಲ್ಲ.
ನೋಡೋಣ ಅಲ್ಲಿ ತನಕ. ಇನ್ನೂ ಬಂದಿಲ್ಲ ಬಿಡಿ.
ಸೊ 2200 ರೂಪಾಯಿ ಲೋಡಿಂಗ್ ಪಾಯಿಂಟ್ ತೊಗೊಂಡ್ರು. ಇನ್ನೂ ಕರೆಕ್ಟಾಗಿ ನಮಗೆ 17,800 ರೂಪಾಯಿ ಕೈ ಕೊಟ್ಟಿದ್ರು. 17,800ರಲ್ಲಿ 200 ರೂಪಾಯಿ ಬಾರ್ಡ್ರ್ ಚಾರ್ಜು. ಬಾರ್ಡ್ರಲ್ಲಿ ಏನೈತೆ ಕೇಳಿ, 200 ರೂಪಾಯಿ ಕಚ್ಚಾ ಮಲ್ಗೆ 200 ರೂಪಾಯಿ 200 ರೂಪಾಯಿ ಕೊಡಬೇಕು ಅಂತಿದ್ರಾ? 200 ರೂಪಾಯಿ ಕೊಟ್ಬಿಟ್ಟೆ. ಕೊಟ್ಬಿಟ್ಟು ಅಣ್ಣ ಏನಣ್ಣ ಡ್ರೈವರ್ಗಳು ಏನೋ 50-100 ಹೊಡೆಯೋಣ ಅಂತೇಳಿ ಪ್ಲ್ಯಾನ್ ಮಾಡಿರ್ತೀವಿ, ಅದರಲ್ಲೂ ನೀನು ಹಿಂಗಿಸ್ಕೊಬಿಟ್ಟಲ್ಲ, ಒಂದು 50 ರೂಪಾಯಿ ಕೊಡೋಣ ಅಂದೆ. 50 ರೂಪಾಯಿ ಚೇಂಜ್ ವಾಪಸ್ ಕೊಟ್ಟ, 150 ರೂಪಾಯಿ ತಗೊಂಡ ಬಾರ್ಡ್ರಲ್ಲಿ. ಸೊ ಇದು 1300 ರೂಪಾಯಿ ಐತೆ. ಇನ್ನು ಡೀಸೆಲ್ಲೆಲ್ಲ ಹಾಕ್ಸಿ ಅಲ್ಲಿ ಎಷ್ಟೋ 16,300 ರೂಪಾಯಿ ಆಯಿತು. ಅದರಲ್ಲಿ 20 ರೂಪಾಯಿ ಚೇಂಜ್ ಕೊಟ್ಟವ್ರೆ. ಇಷ್ಟಿದೆ. ಇನ್ನು 1350 ಪ್ಲಸ್ 20, 1370 ರೂಪಾಯಿ ಐತೆ. ಇದೆ ನೆಕ್ಸ್ಟು ಊಟ ತಿಂಡಿ ಎಲ್ಲ ಅನ್ಲೋಡ್ ಆಗುವ ಪಾಯಿಂಟ್ಗೆ ಹೋಗೋವರೆಗೂ ಇಷ್ಟು ಖರ್ಚು ಮಾಡ್ಕೊಂಡೇ ಹೋಗ್ಬೇಕು. ಇದೆಲ್ಲ ನಮ್ಮ ಖರ್ಚಿಗೆ ಕೊಡೋದು. ಸೊ ಟೀ ಶರ್ಟು ಚೆನ್ನಾಗಿದ್ರೆ ಕಮೆಂಟ್ ಹೊಡೀರಿ, ಚೆನ್ನಾಗಿದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು.
ಅದೇ ಬಿಡಿ, ಸ್ಟಿಚ್ ಹಿಡಿಸ್ಕೊಳ್ಳೋರು ಎಕ್ಸ್ಚೇಂಜ್ ಮಾಡ್ತೀರಾ, ಇದೇ ಚೆನ್ನಾಗೈತಲ್ಲ.
ಹಾಂ, ಸ್ಟಿಚ್ ಇಡ್ಸೋದು
ಸ್ಟಿಕ್ ಹಿಡಿಸ್ಕೊಳ್ಳೋದ. ಹಾ.
ನಿಂಗಾಯ್ತದ?
ಬೇಡ.
ಹಾಂ,
ತಗೊಂಡ್ ನಡ್ರಿ, ಹಾಕೊಂಡಿದಾರಲ್ಲ ನೀವೇ.
ಏ ಹಾಕೊಂಡ್ರೆ ಏನು ಗುರು, ನಿನ್ಗಾಯ್ತದ ತಾನೆ? ನಿಂಗಾದ್ರೆ ನೀನು ಹಾಕೊಂಬಿಡು. ಹಾಕೋ
ರೆಡಿ ಹಾಕೊಳ್ಳಲ್ಲ.
ಹಾಕೋ ಗುರು. ಅಯ್ಯೋ ನಾಚಿಕೆ ಗೀಚೆ ಎಲ್ಲ ಬೆಂಗಳೂರಿಂದ ಆಚೆಗೆ. ಅದು ನನ್ನ ಹತ್ರ ಬಂದ್ಮೇಲೆ ನಾಚಿಕೆ ಗೀಚಿಕೆ ಬೀಳ್ತೀಯ ಅಂದ್ರೆ ಕಷ್ಟ ಆಯ್ತದ ನಿಂದು ಜೀವನ. ಹಾ,
ಬನೀನ್ ಹಾಕಿಲ್ಲ ಒಳಗೆ.
ಏ ಹಾಕುರೋ ಹೋಯ್.
ಬನೀನ್ ಬರ್ರಿ.
ಅಣ್ಣ ಹುಲಿ ಹುಲಿ ಆಗ್ಬಿಟ್ಟ ಅಣ್ಣ. ಏ ಚೆನ್ನಾಗಿ ಕಾಣಿಸ್ತಾ ಇದ್ ಗುರು ಟೀ ಶರ್ಟ್ ನಿಂಗೆ. ನೀನ್ ನಿಜ ಶರ್ಟ್ ಬಿಟ್ಬಿಡು, ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ.
ಬರೀ ಟಿ ಶರ್ಟ್ ಹಾಕಲ್ಲ.
ನಿಜ ಶರ್ಟ್ ಚೆನ್ನಾಗಿ ಕಾಣಲ್ಲ, ಶರ್ಟ್ಗಿಂತ ಟೀ ಶರ್ಟ್ ಹೆಂಗ್ ಕಾಣಿಸ್ತೇ ಗೊತ್ತಾ? ಒಳ್ಳೆ ಹುಲಿ ಕಂದಂಗೆ ಅಂತೀಯ. ನಿಜ ಸಖತ್ತಾಗಿ ಕಾಣಿಸ್ತೈತೆ ಟೀ ಶರ್ಟು.
ಇಷ್ಟ ಬರೀ ಟಿ ಶರ್ಟ್ ಯೂಸ್ ಮಾಡ್ತೀನಿ ಇನ್ಮೇಲೆ.
ನಿಜ ನಿಜ ಸಖತ್ತಾಗಿ ಕಾಣಿಸ್ತೈತೆ. ನೀನು ಬೇಕಾ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡ್ಬೇಕಾರೆ. ಆಮೇಲೆ ಹೊಟ್ಟೆ ನೋಡು, ಅದ್ರಲ್ಲಿ ಹೆಂಗ್ ಬರಂಗ್ ಭಯಂಕರ ಹೊಟ್ಟೆ ಕಾಣಿಸ್ತದೆ, ಇದ್ರ ಹೊಟ್ಟೆನೇ ಕಾಣಲ್ಲ. Six pack full chest body, gym body, ದೇವ್ರನೇ ಜಿಮ್ ಬಾಡಿ ಕಂದಂಗೆ ಅದ್ಯ.
ನಿಜ.
ವಾಣ
ಫೋಟೋ ತೆಗೀರಿ ಬನ್ನಿ ಹಂಗೆ ಮತ್ತೆ ಮುಂದೆಗಡೆ.
ಟೈರ್ ಅಂತೂ ಸೀರಿಯಸ್ ಆಗಿ ಇದೊಂದು ಚೂರು ಲೈಟಾಗಿ ಒಂದು 98% ತಣ್ಣಗೈತೆ ನೋಡಿ. ಇದು ಫ್ರಂಟ್ ಟೈರು, ಇದು ಎರಡು ಹಂಗೆ ಸೇಮ್ ಒಂದೇ ಥರ ಐತೆ. ಇದೇನು ತಿರ್ಕೊಬಿಟ್ರಂಗೈತಲ್ಲ, ಏನಿಲ್ಲ ಕರೆಕ್ಟಾಗಿ ಐತೆ. ಸೊ ಆ ಕಡೆದಂತೂ ಈಟೇ ಆಗಿಲ್ಲ. ಹಾಂ ನೋಡಿ, ಇದಂತೂ ಈಟೇ ಆಗಿಲ್ಲ, ಹೂಲಾಗೈತೆ. ಇದೊಂಚೂರು ಈಟಾಗೈತೆ, ಇದಂತೂ ಈಟೇ ಆಗಿಲ್ಲ ಅವರು, ತಣ್ಣಗೈತೆ. ಸೊ ಇವಾಗ ಗ್ಲಾಸ್ ಒರೆಸ್ಕೊಂಡು ಕ್ಲೀನಾಗಿ ಹೋಗ್ಬೇಕು, ಯಾಕಂದರೆ ನೈಟ್ ಜರ್ನಿ ಅಲ್ವಾ, ಗಾಳಿ ಸ್ವಲ್ಪ ಬ್ರೈಟ್ ಇರಲಿ, ಆಪೋಸಿಟ್ ಹೊಡೆಯೋ ಬ್ರೈಟ್ ಕಮ್ಮಿ ಆಗಲಿ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡಿಸ್ತಾ ಇದ್ದೀನಿ. ಹಗ್ಗನೂ ಅಷ್ಟೇ, ಹಗ್ಗ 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 ಲೂಸ್ ಆಗ್ಬಿಟ್ಟವೆ ಸ್ವಲ್ಪ. ಓಹೋ, ಈ ಪಾಟಿ ಲೂಸ್ ಆಗ್ಬಿಟ್ಟವೆ, ಸ್ವಲ್ಪ ಅಲ್ಲ ಭಾರಿ ಲೂಸ್ ಆಗ್ಬಿಟ್ಟವೆ ನೋಡಿ. ಎಲ್ಲ ಕುತ್ಕೊಂಬಿಟ್ಟು ಒಳಗಡೆಗೆ ಏನು ತೊಂದರೆ ಏನಿಲ್ಲ. ಮುಂದೆ ಏನಾರ ಹೋಯ್ತಾ ಹೋಯ್ತಾ ಜಾಸ್ತಿ ಲೂಸ್ ಆಯಿತು ಅಂದರೆ ಇನ್ನೊಂದು ರೌಂಡ್ ಸುತ್ಕೊಂಡು ಹೋಗ್ಬೇಕು. ಎಲ್ಲ ಒಳಗಡೆನೇ ಕೂತ ಇರೋದ್ರಿಂದ ಏನು ಟೆನ್ಷನ್ ಏನಿಲ್ಲ. ಬಾಡಿಯಿಂದ ಆಚೆ ಇತ್ತು ಅಂದರೆ ಒಂದು ಸ್ವಲ್ಪ ತಲೆನೋವು ಇರ್ತಿತ್ತು. ನೋಡಿ, ಇವು ಹಿಂದಕ್ಕೆ ಬಂದ್ಬಿಟ್ರಂಗವೆ. ವಾ, ಇಲ್ಲಿ ನೋಡಿ ಎಷ್ಟು ಲೂಸ್ ಆಗಿವು. ನೋಡ್ಕೊಂಡು ಹೋಗ್ಬೇಕಷ್ಟೇ ಹೋಯ್ತಾ. ಇದು ಮಾತ್ರ ಭಾರಿ ಐತಿ. ಯಾವ್ದು ಇದು ಹಗ್ಗ ಎಲ್ಲಿಂದ ಬಂತು? ಇದೇನಾ? ಏನು ಮಾಡೋಕ್ಕಾಗಲ್ಲ, ಹೋಯ್ತಾ ಹೋಯ್ತಾ ನಿಧಾನ ನೋಡ್ಕೊಂಡು ಹೋಗೋಣ. ಡೀಸೆಲ್ ಹಾಕ್ಸಿದ ಮೇಲೆ ಎಷ್ಟು ಕಿಲೋಮೀಟ್ರ್ ಓಡ್ಬೋದು ಅಂತೇಳಿ ತೋರಿಸುತ್ತೆ ಇದರಲ್ಲಿ. ಅದಕ್ಕಿಂತ ಒಂದು 200 ಕಿಲೋಮೀಟ್ರ್ ಜಾಸ್ತಿನೇ ಓಡುತ್ತೆ. ಇಲ್ಲಿ ತೋರಿಸುತ್ತೆ. ಇದು ಯಾಕೆ ತೋರಿಸ್ತಾನೆ ಇಲ್ಲ ಇದು? ತೋರಿಸ್ತಾ ಇದೆ ನೋಡಿ, 872 ಕಿಲೋಮೀಟ್ರ್ ಓಡುತ್ತಂತೆ. ಬಟ್ ಇಲ್ಲಿಂದ ಲೊಕೇಶನ್ ಇನ್ನೂ ಹಾಕಿಲ್ಲ, ಹಾಕಿ ನೋಡಬೇಕು ಎಷ್ಟು ಕಿಲೋಮೀಟ್ರ್ ಹೋಗುತ್ತೆ ಅಂತ.